ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ನಾವು ಎಳೆ ಮಕ್ಕಳನ್ನು ನೋಡಿದಾಗ ಅವುಗಳ ಜೊತೆ ಆಟ ಆಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಆ ಎಳೆ ಮಕ್ಕಳು ಅಂದರೆ ಹಾಲು ಕುಡಿಯುವ ಹಸುಗೂಸುಗಳು ಅಂತ ನಾವೇನು ಹೇಳ್ತೀವಿ, ಅವುಗಳು ಎಷ್ಟು ಒಂದು ಸ್ವಲ್ಪ ಕೊಳಕು ಅಂತ ಅನಿಸಿದ್ರು, ಕ್ಲೀನಾಗಿ ಇಲ್ಲದೆ ಹೋದರೂ ಸಹ ಅವುಗಳ ಹತ್ರ ಏನೋ ಒಂಥರ ಒಂದು ಸುಮಧುರವಾದ ಅಂತಂದರೆ ಒಂದು ಆಹ್ಲಾದಕರವಾದ ವಾಸನೆಗಳನ್ನು ನಾವು ನೋಡ್ಬೋದು. ಅಂದರೆ ಹಾಲಿನ ವಾಸನೆ ಥರ ಇರುತ್ತೆ ಮಕ್ಕಳುಗಳು. ಆಮೇಲೆ ಆ ಮಕ್ಕಳು ಸ್ವಲ್ಪ ಬೆಳೆದು ದೊಡ್ಡವರಾಗಿ ಹದಿಹರೆಯಕ್ಕೆ ಬಂದಾಗ ಅವರ ಬೆವರಿನ ವಾಸನೆಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ನಾವು ನೋಡ್ಬೋದು. ಕಾರಣ, ಹದಿಹರೆಯದಲ್ಲಿರುವ ಮಕ್ಕಳಿಗೆ ಅಥವಾ ಯುವಕ ಯುವತಿಯರಿಗೆ ಅವರ ದೇಹದಲ್ಲಿ ಬೇಕಾದಷ್ಟು ಹಾರ್ಮೋನುಗಳಲ್ಲಿ ಬದಲಾವಣೆ ಆಗೋದ್ರಿಂದ ಅವರ ಒಂದು ಬೆವರಿನ ವಾಸನೆ ಬೇರೆ ಥರ ಇರುತ್ತೆ. ನಂತರ ಒಂದು ಹರೆಯದಕ್ಕೆ ಬಂದಾಗ ಅಥವಾ ಯೂತ್ ಅಂತೀವಿ, ಅಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಕಾಣ್ತೀವಿ. ಅದೇ ರೀತಿ ವಯಸ್ಸಾದ ವ್ಯಕ್ತಿಗಳ ಬೆವರಿನ ವಾಸನೆ, ಅವರ ದೇಹದಿಂದ ಬರುವ ವಾಸನೆಯಲ್ಲಿ ಬಹಳಷ್ಟು ವ್ಯತ್ಯಾಸಗಳು ಇರುತ್ತೆ. ಬಹಳಷ್ಟು ಜನ ವಯಸ್ಸಾದಂತಹ ವ್ಯಕ್ತಿಗಳನ್ನು ನೋಡ್ಕೊಳ್ಳೋರು ಅಥವಾ ಅವರ ಜೊತೆ ತುಂಬ ಹತ್ತಿರದ ಸಂಪರ್ಕದಲ್ಲಿರೋರು, ಅವರ ಜೊತೆನೇ ಹೆಚ್ಚು ಕಾಲ ಇರೋರಿಗೆ ಅವರ ದೇಹದಲ್ಲಿ ಬದಲಾವಣೆ, ಅವರ ಬೆವರಿನ ವಾಸನೆಯಲ್ಲಿ ಬದಲಾವಣೆ ಆಗ್ತಿರೋದನ್ನ ನೋಡೇ ಅವ್ರು ಹೇಳ್ತಾರೆ, ಈ ವ್ಯಕ್ತಿಗಳು ಸಾವಿಗೆ ಹತ್ತಿರ ಆಗ್ತಾ ಇದ್ದಾರೆ, ಇವರು ಬಹಳ ಬೇಗ ಇವರು ಮರಣವನ್ನು ಹೊಂದುತ್ತಾರೆ ಅನ್ನುವ ಒಂದು ಮುನ್ಸೂಚನೆನ ಆ ಬೆವರಿನ ವಾಸನೆ ಕೊಡುತ್ತೆ. ಅದರಲ್ಲಿ ಮುಖ್ಯವಾಗಿ ಅವರನ್ನು ನೋಡ್ಕೊಂತಿರೋ ಕೇರ್ ಟೇಕರ್ ಆಗ್ಬೋದು, ನರ್ಸ್ಗಳಾಗಿರ್ಬೋದು, ಇವ್ರುಗಳಿಗೆ ಇದು ಸೆನ್ಸ್ ಆಗುತ್ತೆ. ಕಾರಣ ಏನಂದರೆ ಅವರ ಬೆವರಿನ ವಾಸನೆಯಲ್ಲಿ ಬೇರೆ ಥರ ಅದೊಂದು ಶಿಫ್ಟ್ ಆಗ್ತಾ ಇರುತ್ತೆ, ಅದು ಒಂದು ಕೆಟ್ಟ ವಾಸನೆ ಬರ್ತಿರುತ್ತೆ. ಹಾಗಾಗಿ ಅದನ್ನು ಗಮನಿಸಿಯೇನೆ ಅವರು ಹೇಳ್ಬಹುದು, ಇವರು ಒಳಗಡೆ ಇವರಿಗೆ ಏನೋ ತೊಂದರೆಗಳಾಗಿದೆ, ಮುಂದಿನ ದಿನಗಳಲ್ಲಿ ಇವರು ಹೆಚ್ಚು ದಿನ ಬದುಕೋದಿಲ್ಲ ಅಂತ. ಅದನ್ನು ನಾವು ಸ್ಮೆಲ್ ಆಫ್ ಡೆತ್ ಅಂತ ಬೇಕಾದರೆ ನಾವು ಹೇಳ್ಬೋದು. ಆದರೆ ಇದು ಡಿಕಾಂಪೊಸಿಷನ್ ಅಲ್ಲ. ಅಂದರೆ ಯಾವುದೇ ಒಂದು ಜೀವಿ ಅದು ಮರಣ ಹೊಂದಿ ಕೊಳೆಯುವಾಗ ಬರುವ ವಾಸನೆ ಅಲ್ಲ. ಆದರೆ ಇದು ಬೇರೆ ಥರದ, ಅಷ್ಟು ಕಟುವಾಗಿ ಘಾಟಾಗಿರೋದಿಲ್ಲ, ಕೆಟ್ಟ ವಾಸನೆ ಇರಲ್ಲ. ಆದರೂ ಸಹ ನಾವು ಇಲ್ಲಿ ಏನೋ ಒಂದು ಕಟುವಾದ ವಾಸನೆಯನ್ನು ನಾವು ಆ ವ್ಯಕ್ತಿಗಳ ಹತ್ತಿರ ಹೋದಾಗ ಅಥವಾ ಇಂಟ್ರ್ಯಾಕ್ಟ್ ಮಾಡಿದಾಗ, ಅವರು ಮಾತಾಡಿದಾಗ ನಮಗೆ ಅದು ಗೊತ್ತಾಗುತ್ತೆ. ಇದರಿಂದನೇ ಇನ್ನು ಕೆಲವೇ ದಿನದಲ್ಲಿ ಇವರು ಕೆಲವೇ ದಿನದಲ್ಲಿ ಮರಣ ಹೊಂದುತ್ತಾರೆ ಅಥವಾ ಇವರ ಆಯುಸ್ಸು ಕಮ್ಮಿ ಅನ್ನೋದನ್ನ ನಮಗೆ ಅದು ತಿಳಿಸುತ್ತೆ. ಹೇಗೆ ಅಂತ ನಾವು ನೋಡೋದಾದ್ರೆ ವೈಜ್ಞಾನಿಕವಾಗಿ ಯಾವ ವ್ಯಕ್ತಿ ಸಾವಿಗೆ ಹತ್ತಿರ ಆಗ್ತಾ ಇರ್ತಾನೆ, ವಯಸ್ಸಾಗಿದೆ ಅವನು ಸಾವಿಗೆ ಹತ್ತಿರ ಆಗ್ತಾ ಇದ್ದಾನೆ ಅನ್ನೋದು ಅವನ ಒಂದು ಜೀರ್ಣಾಂಗ ಕ್ರಿಯೆಯಿಂದನೇ ಗೊತ್ತಾಗೋಗುತ್ತೆ. ಅಂದರೆ ಮೆಟಬಾಲಿಸಮ್ ಅಂದರೆ ಬರೀ ಜೀರ್ಣಾಂಗ ಅಲ್ಲ, ಅವನ ವಿಸರ್ಜನಾಂಗ ಆಗ್ಬೋದು, ಜೀರ್ಣಾಂಗ ಆಗ್ಬೋದು, ಉಸಿರಾಟ ಆಗ್ಬೋದು, ಒಟ್ಟಾರೆ ಮೆಟಬಾಲಿಕ್ ಆ್ಯಕ್ಟಿವಿಟಿ ಅಂತ ನಾವು ಏನು ಹೇಳ್ತೀವಿ ಅದು ಹಾಗೆ ಕಮ್ಮಿ ಆಗ್ತಾ ಬರುತ್ತೆ. ಅವನಿಗೆ ಆಹಾರ ಸೇವನೆ ಆಗ್ತಾ ಇರಲ್ಲ, ಮತ್ತು ಆ ಒಂದು ಅಪೆಟೈಟ್, ಹಸಿವಿಲ್ಲ, ಮತ್ತು ತಿಂದ ಆಹಾರ ಜೀರ್ಣ ಆಗ್ತಾ ಇರಲ್ಲ, ಆಮೇಲೆ ಮೂತ್ರ ಮಲ ವಿಸರ್ಜನೆಯಲ್ಲೂ ಏರುಪೇರಾಗ್ತಾ ಇರುತ್ತೆ. ಇಲ್ಲಿ ಗ್ರ್ಯಾಜುಯಲ್ ಆಗಿ ಈ ಒಂದು ಅವನ ಜೀರ್ಣಾಂಗ ವ್ಯವಸ್ಥೆ ಏನಿದೆ ಅದು ಕುಗ್ಗುತ್ತಾ ಬರುತ್ತೆ. ಹಾಗಾಗಿ ಅವನಿಗೆ ಯಾವುದು ತಿನ್ನಬೇಕು ಅಂತನೂ ಆಸೆ ಆಗಲ್ಲ, ಮತ್ತು ತಿಂದಿರೋದು ಡೈಜೆಷನ್ನು ಸರಿಯಾಗಿ ಆಗ್ತಾ ಇರಲ್ಲ, ಮತ್ತು ವಿಸರ್ಜನೆಗಳು ಸರಿಯಾಗಿ ಆಗ್ತಾ ಇರೋದಿಲ್ಲ. ಕಾರಣ ಏನು ಅಂತಂದರೆ ಅವನ ಕಿಡ್ನಿ ಮತ್ತು ಲಿವರ್ ಇವೆರಡು ಏನಿದೆ ವಿಸರ್ಜನಾಂಗಕ್ಕೆ ಸಂಬಂಧಿಸಿದಂತಹದ್ದು, ಇದರಲ್ಲಿ ಪ್ರಮುಖವಾಗಿ ಅವುಗಳ ಒಂದು ಕಾರ್ಯಕ್ಷಮತೆ ಕಮ್ಮಿ ಆಗೋದ್ರಿಂದ ಅವುಗಳು ದೇಹದಲ್ಲಿರುವಂತಹ ಕಲ್ಮಶಗಳನ್ನು ಅದು ನಿಷ್ಕಲ್ಮಶ ಅಂದರೆ ನಿರ್ವಿಷಯುಕ್ತ ಮಾಡುವಂಥ ಒಂದು ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಹಾಗಾಗಿ ಏನಾಗುತ್ತೆ, ಆ ಒಂದು ಕಲ್ಮಶಗಳು ರಕ್ತದಲ್ಲೇ ಇರುತ್ತೆ. ರಕ್ತದಲ್ಲೇ ಇದ್ದಾಗ ಅದು ಸರ್ಕ್ಯುಲೇಷನಲ್ಲಿರುತ್ತೆ, ಮತ್ತು ಬೆವರಿನ ಮುಖಾಂತರ ಅದು ಈಚೆ ಬರೋದ್ರಿಂದ ಅವರ ಬೆವರು ಒಂದು ಕಟುವಾದ ವಾಸನೆಯನ್ನು ಹೊಂದಿರುತ್ತೆ. ಅವರ ಬೆವರಾಗಿರ್ಬೋದು, ಅವರ ಉಸಿರಾಟ ಆಗಿರ್ಬೋದು, ಇದು ಒಂದು ಕೆಟ್ಟ ವಾಸನೆಯನ್ನು ಹೊಂದಿರೋದು ಈ ಮೆಟಬಾಲಿಕ್ ಆ್ಯಕ್ಟಿವಿಟಿಗಳು ದೇಹದ ಒಳಗಡೆ ಕಡಿಮೆ ಆಗಿದೆ ಅನ್ನೋದನ್ನು ಅದು ಸೂಚಕ. ಅದರಲ್ಲೂ ಮುಖ್ಯವಾಗಿ ಕಿಡ್ನಿಗೆ ಸಂಬಂಧಿಸಿದಂತಹ ತೊಂದರೆಗಳು ಏನಾದರೂ ಹೆಚ್ಚು ಇದ್ದಾಗ ಒಂದು ಅಮೋನಿಯಾ, ಯೂರಿಯಾ ಆ ವಾಸನೆಗಳಿರುತ್ತೆ. ಅದೇ ರೀತಿ ಮತ್ತು ಲಿವರು, ಕಿಡ್ನಿ ಮುಖ್ಯವಾಗಿ ಇವೇ ವಿಸರ್ಜನಾಂಗಗಳು, ಇವುಗಳಲ್ಲಿ ತೊಂದರೆ, ಇವುಗಳ ಕಾರ್ಯಕ್ಷಮತೆ ಕಮ್ಮಿ ಆಗ್ತಾ ಇರುತ್ತೆ. ಹಾಗಾಗಿ ನಮಗೆ ಅಮೋನಿಯಾ ವಾಸನೆ ಆಗಿರ್ಬೋದು, ಡೈಮಿಥೈಲಿನ್ ವಾಸನೆ ಆಗಿರ್ಬೋದು, ಅಥವಾ ಟ್ರೈಮಿಥಲೈನ್ ಅಥವಾ ಡೈಮಿಥೈಲ್ ಸಲ್ಫೈಡ್, ಈ ವಾಸನೆಗಳು, ಈ ಒಂದು ಕೆಮಿಕಲ್ಗಳು ಹೆಚ್ಚಾಗಿ ರಕ್ತದಲ್ಲಿ ಕಂಡುಬರುತ್ತೆ. ಇದರ ಜೊತೆಯಲ್ಲಿ ಅವರ ಚರ್ಮದಲ್ಲೂ ಸಹ ಈ ಒಂದು ಬೆವರಿನ ಮುಖಾಂತರ ಅಲ್ಲಿ ಬಹಳಷ್ಟು ಬದಲಾವಣೆಗಳಾಗಿ ಅಲ್ಲೂ ಸಹ ನಮಗೆ ಆ ಒಂದು ವಾಸನೆ ಏನಿದೆ ಅದು ಬೆವರು ಆಗ್ಬೋದು ಅಥವಾ ಒಂದು ಉಸಿರಾಟದಲ್ಲಾದರೂ ಸಹ ಅದನ್ನು ನಾವು ಕಂಡುಹಿಡಿಬೋದು. ಇಲ್ಲಿ ಏನಕ್ಕೆ ಇಷ್ಟೊಂದು ಒಂದು ಬದಲಾವಣೆ ಆಗುತ್ತೆ ಅಂತಂದರೆ, ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಏನಿದೆ ವಯಸ್ಸಾದಂತೆ ಈ ಕಾರ್ಯಕ್ಷಮತೆ, ಈ ಕಿಡ್ನಿ ಆಗ್ಬೋದು, ಲಿವರ್ ಆಗ್ಬೋದು, ಇವುಗಳೆಲ್ಲ ಕಾರ್ಯಕ್ಷಮತೆ ಮತ್ತು ನಮ್ಮ ಕರುಳಿನ ಕಾರ್ಯಕ್ಷಮತೆ ಕಡಿಮೆ ಆಗ್ತಾ ಬಂದಂಗೆ ಆಪರ್ಚುನಿಟಿಸ್ಟ್ ಬ್ಯಾಕ್ಟೀರಿಯಾಗಳು ಅಂತ ಇದೆ. ಅಂದರೆ ಅವು ಅಪಾಯಕಾರಿ ಬ್ಯಾಕ್ಟೀರಿಯಾಗಳು. ನಮ್ಮ ಕರುಳಿನಲ್ಲಿ ಎರಡು ಥರದ ಬ್ಯಾಕ್ಟೀರಿಯಾಗಳ ಗುಂಪನ್ನು ನಾವು ನೋಡ್ಬೋದು. ಒಂದು ನಮಗೆ ಉಪಕಾರ ಮಾಡುವಂತಹದ್ದು, ಅಂದರೆ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರೋಂಥದ್ದು. ಆ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳಿಂದನೇ ಸೆರೋಟನಿನ್ ಹಾರ್ಮೋನು ಬಿಡುಗಡೆಯಾಗುತ್ತೆ, ವಿಟಮಿನ್ ಕೆ ಬಿಡುಗಡೆಯಾಗುತ್ತೆ, ಸ್ಮಾಲ್ ಚೈನ್ ಫ್ಯಾಟಿ ಆಸಿಡ್ ಇದೆಲ್ಲ ಬಿಡುಗಡೆಯಾಗೋದು ಈ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳಿಂದನೇ.
ಇವುಗಳ ಸಂಖ್ಯೆ ಜಾಸ್ತಿ ಇದ್ದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಆದಾಗ ಈ ಕೆಟ್ಟ ಅಥವಾ ಅಪಾಯಕಾರಿ ಬ್ಯಾಕ್ಟೀರಿಯಾಗಳ ಒಂದು ವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ. ಅಪರ್ಚುನಿಟಿಸ್ಟ್ ಅಂತ ನಾವು ಅದನ್ನು ಕರಿತೀವಿ. ಅಂತಹ ಸಂದರ್ಭದಲ್ಲಿ ಅದರಿಂದ ನಮಗೆ ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಎಲ್ಲ ಥರ ತೊಂದರೆಗಳನ್ನು ನಾವು ನೋಡ್ಬೋದು. ಇಲ್ಲಿ ಈ ಒಂದು ದೇಹದಲ್ಲಿ ಎಲ್ಲ ನಮ್ಮ ಅಂಗಾಂಗಗಳ ಒಂದು ಕಾರ್ಯಕ್ಷಮತೆ ಕಮ್ಮಿ ಆದಾಗ ಈ ಅಪರ್ಚುನಿಟಿಸ್ಟ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ವೃದ್ಧಿ ಆಗ್ಬಿಡುತ್ತೆ. ಸೊ ಅದು ವೃದ್ಧಿಯಾದಾಗ ಅವು ಎನರಬಿಕ್ ರೆಸ್ಪಿರೇಷನ್ನು ಸಹ ಶುರು ಮಾಡುತ್ತೆ. ಅಂದರೆ ಆಕ್ಸಿಜನ್ ಇಲ್ಲದೆಯೂ ಸಹ ಅವು ಒಂದು ಉಸಿರಾಟವನ್ನು ಮಾಡೋದ್ರಿಂದ ಕೆಲವೊಂದು ರಾಸಾಯನಿಕಗಳನ್ನು ಅವುಗಳು ಬಿಡುಗಡೆ ಮಾಡುತ್ತೆ ಮತ್ತು ಅವುಗಳ ಸಂಖ್ಯೆ ಬಹಳ ಬೇಗ ವೃದ್ಧಿ ಆಗ್ತಾ ಬರುತ್ತೆ. ಇವುಗಳು ಪ್ಯೂಟ್ರಸಿನ್, ಕೆಡಾವರಿನ್ ಅಥವಾ ಸ್ಮಾಲ್ ಚೈನ್ ಫ್ಯಾಟಿ ಆಸಿಡ್ ಇವುಗಳನ್ನು ಬಿಡುಗಡೆ ಮಾಡೋದ್ರಿಂದ ಇದು ರಕ್ತದಲ್ಲಿ ಬೆರೆತು ಇದು ಬೇರೆ ರೀತಿಯ ಒಂದು ವಾಸನೆಯನ್ನು ಅದು ನಮ್ಮ ಬೆವರಿಗೆ, ಉಸಿರಿಗೆ ಕೊಡೋದ್ರಿಂದ ಅಂತಹ ವ್ಯಕ್ತಿಗಳ ದೇಹದಿಂದ ಹೊರಬರುವ ಒಂದು ವಾಸನೆ ಏನಿರುತ್ತೆ ಅದು ಸ್ವಲ್ಪ ದುರ್ಗಂಧ ಅಂತಲೇ ಅನ್ಬಹುದು. ಹಾಗಾಗಿ ಈ ಎನರಬಿಕ್ ರೆಸ್ಪಿರೇಷನ್ ಜಾಸ್ತಿ ಆದಂಗೆ ಅದು ಆ ವ್ಯಕ್ತಿಯ ದೇಹದ ಒಳಗಡೆ ಎಲ್ಲ ಅಂಗಾಂಗಗಳು ಶಿಥಿಲ ಆಗ್ತಾ ಇದೆ, ಆತ ಮರಣದ ಹತ್ತಿರ ಆಗ್ತಾ ಇದ್ದಾನೆ ಅನ್ನುವುದರ ಒಂದು ಸೂಚಕವಾಗಿ ಇದು ನಮಗೆ ಕಂಡುಬರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಡೈಜೆಷನ್ನು ಸಹ ಸರಿಯಾಗಿ ಆಗದೇ ಇರೋ ಕಾರಣ ಅಲ್ಲಿರುವ ಕಲ್ಮಶಗಳು ಸಹ ರಕ್ತದಲ್ಲಿ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ರಕ್ತದ ಮುಖಾಂತರ ಅದು ಇಡೀ ನಮ್ಮ ಚರ್ಮಕ್ಕೂ ಸಹ ಹೋಗೋದ್ರಿಂದ ಆ ಚರ್ಮದ ಒಂದು ಏನು ಲಿಪಿಡ್ಸ್ ಇರುತ್ತೆ ಅದರಲ್ಲೂ ಸಹ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ನೋಡ್ಬೋದು. ಹಾಗಾಗಿ ನಮ್ಮ ಬೆವರಿನ ವಾಸನೆಯಲ್ಲಿ ಬಹಳಷ್ಟು ಮಾರ್ಪಾಡುಗಳನ್ನು ನಾವು ನೋಡುವುದರ ಮುಖಾಂತರ ವ್ಯಕ್ತಿ ಸ್ಮೆಲ್ ಆಫ್ ಡೆತ್, ಅದನ್ನು ಸ್ಮೆಲ್ ಆಫ್ ಡೆತ್ ಅಂತ ಅಂತಾರೆ. ಅಂದರೆ ಆತ ಸಾವಿಗೆ ಹತ್ತಿರ ಆಗ್ತಾ ಇದ್ದಾನೆ. ಹಿಂದಿನ ಕಾಲದಲ್ಲಿ ಜನ ಸಾಮಾನ್ಯವಾಗಿ ಮಾತಾಡೋರು, ದೇಹದಿಂದ ಏನೋ ಒಂದು ದುರ್ಗಂಧ ಬರ್ತಿದೆ ಅಂದರೆ ಇಲ್ಲ ಇನ್ನು ಜಾಸ್ತಿ ದಿನ ಬದುಕೋದಿಲ್ಲ. ಏಕೆಂದರೆ ಕೆಲವರೊಮ್ಮೆ ಬೆಡ್ ರಿಡನ್ ಇದ್ದಾಗ ಇಲ್ಲ ಅವರ ದೇಹದಿಂದ ದುರ್ಗಂಧ ಬರ್ತಾ ಇದೆ, ಇನ್ನು ಹೆಚ್ಚು ದಿನ ಬದುಕೋದಿಲ್ಲ ಅವರು ಅಂತ ಅವರು ಒಂದು ಸಾಮಾನ್ಯ ಜ್ಞಾನ ಇತ್ತು ಅವ್ರಿಗೆ. ಅವ್ರಿಗೆ ಒಳಗಡೆ ಏನೇನಾಗಿದೆ, ಯಾವುದರಿಂದ ಈ ಥರ ಅಂತ ಗೊತ್ತಿಲ್ಲದೆ ಇದ್ದರೂ ಸಹ ಈ ಥರ ದುರ್ಗಂಧ ಬರ್ತಾ ಇದೆ ಅಂದರೆ ಆತ ಇನ್ನೂ ಬದುಕೋದಿಲ್ಲ, ಆತ ಸಾವಿಗೆ ಹತ್ತಿರ ಆಗ್ತಿದ್ದಾನೆ ಅನ್ನೋದನ್ನ ಅವರ ಒಂದು ಜ್ಞಾನದಿಂದನೇ ಅವರು ಅದನ್ನು ತಿಳಿಸ್ತಾ ಇದ್ರು. ಹಾಗಾಗಿ ಈ ಎಲ್ಲ ಬದಲಾವಣೆಗಳು ದೇಹದಲ್ಲಿ ಆಗೋದ್ರಿಂದ ಆ ವ್ಯಕ್ತಿಯ ಒಂದು ಉಸಿರಾಟ ಆಗ್ಬೋದು, ಬೆವರಿನಲ್ಲಿ ನಾವು ಬೇರೆ ರೀತಿಯ ವಾಸನೆಯನ್ನ ಗಮನಿಸ್ಬೋದು. ಇದು ಸೂಚಕ ಸಾವಿಗೆ ಹತ್ತಿರ ಆಗ್ತಿದ್ದಾರೆ ಅಂತ ಅದನ್ನ ಡೆತ್ ಆಫ್ ಸ್ಮೆಲ್ ಅಂತಲೂ ಸಹ ವಿಜ್ಞಾನಿಗಳು ಕರೆದಿದ್ದಾರೆ. ಇದರ ಬಗ್ಗೆ ಬೇಕಾದಷ್ಟು ಸಂಶೋಧನೆಗಳು ನಡೀತಾ ಇದೆ. ಇನ್ನು ಯಾವ ಬದಲಾವಣೆಗಳು ಏನೇನಾಗುತ್ತೆ ಇದನ್ನ ನೋಡಿಕೊಂಡೇ ನಾವು ಆ ವ್ಯಕ್ತಿ ಎಷ್ಟು ದಿನ ಬದುಕಬಹುದು ಅಂತ ನಾವೇನಾದರೂ ಒಂದು ಅಂದಾಜು ಮಾಡಬಹುದಾ ಅನ್ನುವುದರ ಬಗ್ಗೆ ಹೆಚ್ಚಿನ ಸಂಶೋಧನೆಗಳು ನಡೀತಾ ಇದೆ. ಮತ್ತು ಈ ರೀತಿ ಒಂದು ಬದಲಾವಣೆ ಆದಾಗ ಈ ನಮ್ಮ ದೇಹದ ಒಳಗಡೆ ಇರುವಂತಹ ಮೈಕ್ರೋಬ್ಸ್ಗಳು ಯಾವ ರೀತಿ ಅವು ಬಿಹೇವ್ ಮಾಡುತ್ತೆ, ಅವುಗಳ ಸಂಖ್ಯೆ ಯಾವ ರೀತಿ ವೃದ್ಧಿಯಾಗುತ್ತೆ, ಅದನ್ನೇನಾದರೂ ತಡೆಗಟ್ಟಬಹುದಾ ನಾವು ಅನ್ನೋದ್ರ ಬಗ್ಗೆನೂ ಸಹ ಬಹಳಷ್ಟು ಸಂಶೋಧನೆಗಳು ನಡೀತಾ ಇದೆ. ನಮಸ್ಕಾರ.